ಇಷ್ಟೊಂದು ಕ್ಯಾಟ್ ಅಂದರೆ ಯಾಕೆ ಇಷ್ಟೊಂದು ಪ್ರೀತಿ ಅನ್ನೋದು?
ನನಗೆ <laughs> ಏನಲ್ಲಿ ಈಗ ಮಗು ಮನೇಲಿ ಇದೆ ಅಂತ ಅಂದಮೇಲೆ ಪ್ರೀತಿ ಬರಲ್ವಾ ಮಗು ಮೇಲೆ?
ಮನೆಯಲ್ಲಿ ಒಂದು ಮಗು ಥರನೇ ಟ್ರೀಟ್ ಮಾಡ್ತೀರಾ ಇದನ್ನು?
ಹೌದು ಹೌದು, ಇದು ಮಗುನೇ, ಮಗು ಥರ ಅಲ್ಲ, ಮಗು ಇದು.
ದಸರಾ ಡಾಗ್ ಶೋನಲ್ಲಿ ಒಂದು ಕ್ಯಾಟ್ ಎಲ್ಲರನ್ನ ಆಕರ್ಷಣೆ ಮಾಡ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಆ ಕ್ಯಾಟ್ ಇದೆ, ನೋಡ್ಬೋದು ನೀವು. ಈಗಾಗಲೇ ಎಲ್ಲರನ್ನು ಕೂಡ ತನ್ನತ್ತ ಕೈ ಬೀಸಿ ಕಳ ಕರೆಯುವಂತಹ ಕೆಲಸವನ್ನು ಈ ಕ್ಯಾಟ್ ಮಾಡ್ತಾ ಇರುವಂಥದ್ದು. ಅವರ ಮಾಲೀಕರಿದ್ದಾರೆ, ಮಾತಾಡ್ಸ್ತೋಣ. ಮೇಡಮ್, ಯಾವುದು ಮೇಡಮ್ ಇದು ಕ್ಯಾಟ್?
ಇದು Persian cat sir, grey breed ಬಂದು. It's adult cat, three years, male cat.
ಎಲ್ಲಿಂದ ತರಿಸಿರೋದು ಮೇಡಮ್ ಇದು?
ಇದು ಬ್ಯಾಂಗ್ಳೂರಿಂದ ತರಿಸಿರೋದು. ಹೌದು.
ಏನು ಪ್ರೈಸ್ ಮೇಡಮ್ ಇದ್ರದ್ದು?
ಇದು ಏಳು ಸಾವಿರ ಸರ್.
ಈಗ ಈಗ ಎಷ್ಟು ವರ್ಷದಿಂದ ಈ ಒಂದು ಕ್ಯಾಟನ್ನು ಸಾಕ್ತಾ ಇದ್ದಾರೆ? ಏನಿದ್ರ ವಿಶೇಷತೆ ಏನು?
ಮೂರು ವರ್ಷ ಆಗಿದೆ ಸಾಕಿದ್ದು. ಇವನಿಗೂ ಸಹ ಮೂರು ವರ್ಷ. ಇವನ್ ಬೇಬಿ ಚಿಕ್ಕ ಮಗು ಇತ್ತಲ್ಲ, ಆಗಿಂದ ಸಾಕಿರೋದು.
ಏನು ಮೇಡಮ್ ಇದರದ ವಿಶೇಷತೆಗಳು ಏನು? ಇದರದ್ದು ಬಿಹೇವಿಯರ್ ಯಾವ ಥರ ಇರುತ್ತೆ?
ಇದು ಆ್ಯಕ್ಚುಲಿ ಸರ್, ಇದಕ್ಕೆ ಕ್ರೌಡ್ ಆಗಲ್ಲ, ನೋಡ್ತಾ ಇರ್ಬೋದಲ್ಲ. ಬಚ್ ನನ್ನ ನನ್ನ ಹತ್ರ ಬಂದು <laughs> ಅವನು ತುಂಬಾ ಆಂಗ್ಸೈಟಿಯಲ್ಲಿದ್ದಾನೆ, ಅವ್ನು ಕ್ರೌಡ್ ಕಂಡ್ರೆ ಆಗಲ್ಲ. ನಾವು ಬೆಳೆಸಿರೋದು ಹಾಗೆ. ಯೂಶಲಿ ಬೇರೆ ಕ್ಯಾಟ್ಸ್ ನೀವು ನೋಡಿದ್ರೆ ಅವ್ರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಯಾಕಂದರೆ ಅವ್ರ ವಾತಾವರಣ ಆ ಥರ ಇರುತ್ತೆ. ನಾವು ಬೆಳೆಸಿರೋ ವಾತಾವರಣ ಬೇರೆ. ಸೊ ಇದು ಸ್ವಲ್ಪ ಶೈ, ನಾಚ್ಕೊಳ್ಳುತ್ತೆ. <laughs> ನೋಡ್ತಾ ಇದ್ದೀರಲ್ಲ.
ಇದು ಮೇಲ ಮತ್ತು ಫೀಮೇಲಾ?
ಇದು ಮೇಲ್ ಸರ್ ಇದು. ಹೌದು. ಅಜಿ ಅಜಿ ಬಾಬು ಮ್ಯಾವ್ ಹೇಳಲ್ಲ ಅದು.
ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಏನು ಹೇಳ್ತೀರಾ ಮೇಡಮ್?
ಖುಷಿ ಆಗುತ್ತೆ. ನನ್ನ ಮೂರನೇ ವರ್ಷ ಆ್ಯಕ್ಚುಲಿ. ಸೊ ತ್ರೀ ಕಂಟಿನ್ಯೂಸ್ ಇಯರ್ಸಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಇವನಿಗೂ ಬಂದು ನೋಡಲಿ, ಬೇರೆ ಕ್ಯಾಟ್ಸ್ನ ನೋಡಲಿ, ಮತ್ತು ಈ ವಾತಾವರಣಕ್ಕೂ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲಿ ಅಂತ ಹೇಳಿ. ಇವ್ ಕ್ರೌಡೆಡ್ ಪ್ಲೇಸ್ ಆಗಲ್ಲ ಇವನಿಗೆ, ಜಾಸ್ತಿ ಜನ ಇರೋ ಕಡೆ ಹೋಗಲ್ಲ ಇವನು. ಅದಕ್ಕೆ ಕರ್ಕೊಂಡು ಬಂದು ಅಭ್ಯಾಸ ಆಗಲಿ ಅಂತ ಕರ್ಕೊಂಡು ಬರ್ತೀವಿ.
ಈಗ ಮೂರು ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಪ್ರೈಸ್ ಏನಾದರೂ ಬಂದಿದೆಯಾ ಏನು?
ಇಲ್ಲ, ಇದು ಎಕ್ಸಾಟಿಕ್ ಪೆಟ್ಸ್ ಕ್ಯಾಟ್ಗೆಲ್ಲ ಪ್ರೈಸ್ ಇರಲ್ಲ, ಬರೀ ಡಾಗ್ಸಿಗೆ ಇರುತ್ತೆ ಅಷ್ಟೇ. ನಮಗೆ ಬರೀ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಸಿಗುತ್ತೆ ಅಷ್ಟೇ.
ನಿಮ್ಗೆ ಯಾಕೆ ಇಷ್ಟೊಂದು ಕ್ಯಾಟ್ ಅಂದರೆ ಯಾಕೆ ಇಷ್ಟೊಂದು ಪ್ರೀತಿ ಅನ್ನೋದು?
ನನಗೆ <laughs> ಏನಲ್ಲಿ ಈಗ ಮಗು ಮನೇಲಿ ಇದೆ ಅಂತ ಅಂದಮೇಲೆ ಪ್ರೀತಿ ಬರಲ್ವಾ ಮಗು ಮೇಲೆ?
ಮನೆಯಲ್ಲಿ ಒಂದು ಮಗು ಥರನೇ ಟ್ರೀಟ್ ಮಾಡ್ತೀರಾ ಇದನ್ನು?
ಹೌದು ಹೌದು, ಇದು ಮಗುನೇ, ಮಗು ಥರ ಅಲ್ಲ, ಮಗು ಇದು. ಅದಕ್ಕೆ ಮಗುನೇ ಇದು ಅಲ್ವಮ್ಮ? ಅಲ್ವಮ್ಮ?
ನಿಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲ ಇದೇ ಥರ ನೋಡ್ಕೊಳ್ತಾರೆ?
ಹಾಂ ಹಾಂ ಹೌದು, ಇದೇ ಥರ ಇದೇ ಥರ.
ಫುಲ್ಲು ಫ್ರೆಂಡ್ಲಿ ಆಗಿರ್ತಾರೆ.
ಓ ಹೌದು, ನಮ್ಮ ಫ್ಯಾಮಿಲಿ ಜೊತೆ ಫುಲ್ ಫ್ರೆಂಡ್ಲಿ. ಬೇರೆಯವ್ರು ಹೊರಗಿನವರು ಸ್ವಲ್ಪ ಆಂಗ್ಸೈಟಿ ಜಾಸ್ತಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಈಗ. ಓ ಓ
ನಿಮಗೆ ಬೆಸ್ಟ್ ಫ್ರೆಂಡು ಮತ್ತು ಮನೇಲಿ ಪಾರ್ಟ್ನರ್ ಎಲ್ಲ ಇವರೇ.
ಇವನೇ ಇವನೇ ಇವನು ಇವನೇ ನನ್ನ ಬೆಸ್ಟ್ ಫ್ರೆಂಡು, ನನ್ನ ಪಾರ್ಟ್ನರು, ನಮ್ಮಪ್ಪ, ನಮ್ಮಮ್ಮ, ನನ್ನ ಎಲ್ಲ ಇವನೇ. <laughs> ಇವನೊಬ್ಬನೇ.
ಯಾಕೆ ಇಷ್ಟೊಂದು ಪ್ರೀತಿ ಅದ್ರ ಮೇಲೆ ಅಂತ?
ನೀವು ಸಾಕು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. <laughs> ದಿನ ನಿಮ್ಮ ಹಿಂದ್ಗಡೆ ಓಡಾಡಿದ್ರೆ ನೀವು ಏನು ಹೇಳ್ತಾರೆ ಅಂದರೆ, ನಾಯಿಗಳಿಗೆ ಜಾಸ್ತಿ ಇಮೋಷನ್ ಇರುತ್ತೆ, ಬೆಕ್ಕುಗಳಿಗೆ ಇರಲ್ಲ ಅಂತ ಹೇಳ್ತಾರೆ. ಅದು ತುಂಬ ತಪ್ಪದು. ಬೆಕ್ಕುಗಳಿಗೂ ತುಂಬ ಇಮೋಷನ್ ಇರುತ್ತೆ. ನಾನು ವಾರದಲ್ಲಿ ಆ್ಯಕ್ಚುಲಿ ಹೈಬ್ರಿಡ್ ನಂದು ವರ್ಕಿಂಗ್ ಮಾಡೆಲು. ನಾನು ಬ್ಯಾಂಗ್ಳೂರ್ಗೆ ಹೋಗ್ತೀನಿ. ಸೊ ಮೂರು ದಿನ ಮನೇಲಿ ಇರಲ್ಲ. ನಾವು ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ನನ್ನ ವಾಯ್ಸ್ ಕೇಳುತ್ತಲ್ಲ, ಹೆಂಗೆ ಆಡುತ್ತೆ ಗೊತ್ತಾ ಅದು. ಅದಕ್ಕೂ ಗೊತ್ತು ನಾನು ಯಾರು ಅಂತ. ನಾನು ಇರಲ್ಲ ಮನೇಲಿ, ತುಂಬ ಮಿಸ್ ಮಾಡ್ತಾನೆ. ನಾ ಮನೆಗೆ ಬಂದ ತಕ್ಷಣ ಹೆಂಗೆ ಓಡಿ ಬಂದು ತಪ್ಕೋತಾನೆ ಗೊತ್ತಾ.
ಇದಕ್ಕೂ ಇಮೋಷನ್ ಇದೆ.
ಅಂದ್ರೆ ನಿಮ್ಮ ವಾಯ್ಸ್ ಕೇಳಿದಾಗೆಲ್ಲ ರಿಯಾಕ್ಟ್ ಮಾಡ್ತಾನೆ ನಿಮ್ಮ ಫ್ಯಾಮಿಲಿ?
ಓ, ತುಂಬ ತುಂಬ ಗೊತ್ತಾಗುತ್ತೆ ಅವ್ನಿಗೆ ನಾನು ಯಾರು. ನಾನು ವಾಯ್ಸ್ ಕೇಳಿದ ತಕ್ಷಣ ಇದು ಇದು ನಮ್ಮಮ್ಮ ಮಾತಾಡ್ತಿರೋದು ಎಲ್ಲ ಗೊತ್ತಾಗುತ್ತೆ ಅವನಿಗೆ. ಅಲ್ಲಮ್ಮ, ಅಲ್ಲಮ್ಮ. ಓ,
ಹಂಗಾಗಿ ಸ್ಪೆಷಲ್ ಫೀಲ್ ಇದ್ರ ಮೇಲೆ.
ತುಂಬ ತುಂಬ.
ತಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
ಮಿಸ್ಬಾ.
Thank you. S, ಇದಿಷ್ಟು ಕ್ಯಾಟನ್ನು ಡಾಗ್ ಶೋಗೆ ಕರೆದುಕೊಂಡು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರುವಂತಹ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.